ವೀಕ್ಷಕರೇ ನಮಸ್ಕಾರ. ತನ್ನ ಭಾರತ ವಿರೋಧಿ ಧೋರಣೆಯಿಂದ ಭಾರತದಲ್ಲಿ ಲಿಬರಲ್ಗಳ ಮನಗೆದ್ದಿದ್ದ, ಭಾರತದ ಲಿಬರಲ್ಗಳಿಗೆ ಆಶಾಕಿರಣವಾಗಿ ಕಂಡಿದ್ದ ಕೆನಡಾದ ಪ್ರಧಾನಿ Justin Trudeau ತನ್ನ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ಈ ಮೂಲಕ ಭಾರತದ ಲಿಬರಲ್ಗಳಿಗೆ ಜಾಗತಿಕ ವಿಚಾರದಲ್ಲಿ ಎರಡನೇ ಬಾರಿ ಆಘಾತವಾಗಿದೆ. ಈ ಹಿಂದೆ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಡೊನಾಲ್ಡ್ trump ಅಭೂತಪೂರ್ವ ವಿಜಯ ಗಳಿಸಿದ ಸಂದರ್ಭ ಮೊದಲ ಆಘಾತ ಆಗಿತ್ತು. ಆಡಳಿತಕ್ಕಿಂತ ಆಕ್ಟಿವಿಸಂಗೆ ಹೆಚ್ಚು ಮಹತ್ವ ಕೊಟ್ಟಿದ್ದ ಕಾರಣಕ್ಕಾಗಿ ತನ್ನದೇ ಪಕ್ಷದ ಆಂತರಿಕ ಬೇಗುದಿಗೆ ಒಳಗಾಗಿ ರಾಜೀನಾಮೆ ನೀಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣುವ ವಿಚಾರ. ಆದರೆ ಒಳಗಿನ ಕಾರಣಗಳು ಬೇರೆನೇ ಇವೆ. ಭಾರತ ವಿರೋಧಿ ಧೋರಣೆ, ಸಿಖ್ ಪ್ರತ್ಯೇಕತಾವಾದಿ ಉಗ್ರರ ಮೇಲೆ ಸಹಾನುಭೂತಿ, ಅನುಕಂಪ, ಸಿಖ್ ಪ್ರತ್ಯೇಕತಾವಾದಿ ಉಗ್ರನಾಗಿದ್ದ ಹರ್ದೀಪ್ ಸಿಂಗ್ ನಿಜ್ಜರ್ನ ಕೊಲೆಯನ್ನು ಭಾರತದ ರಾಯಭಾರ ಕಚೇರಿಯೇ ಮಾಡಿದ್ದು ಎಂದು ಆರೋಪ ಮಾಡಿದ್ದು, ಈ ಆರೋಪಕ್ಕೆ ಯಾವುದೇ ಸಾಕ್ಷಿಯನ್ನ ಕೊಡದಿದ್ದದ್ದು, ಕೆನಡಾದಲ್ಲಿ ಹಿಂದೂ ದೇವಾಲಯದ ಮೇಲೆ ದಾಳಿ ನಡೆಸಿದಾಗ ಅದನ್ನ ತಡೆಯಲು ವಿಫಲ ಆಗಿದ್ದು, ಈ ವರ್ಷ ನಡೆಯಲಿರುವ ಕೆನಡಾದ ಚುನಾವಣೆಯಲ್ಲಿ ಅಲ್ಲಿನ ವಿರೋಧ ಪಕ್ಷ ಕನ್ಸರ್ವೇಟಿವ್ ಪಕ್ಷ ವಿಜಯ ಸಾಧಿಸುತ್ತದೆ ಎಂದು ಈಗಿನ ಸಮೀಕ್ಷೆಯಲ್ಲಿ ಕಂಡು ಬಂದಿದ್ದು, ಅಮೆರಿಕಾದಲ್ಲಾದ ರಾಜಕೀಯ ಬದಲಾವಣೆ, ಡೊನಾಲ್ಡ್ trump ಮತ್ತೆ ಅಧಿಕಾರಕ್ಕೆ ಏರುತ್ತಿರುವುದು ಇವೆಲ್ಲವೂ Trudeau ರಾಜೀನಾಮೆಗೆ ಪ್ರಮುಖ ಕಾರಣಗಳು ಎಂದು ತಿಳಿದು ಬಂದಿವೆ. ಸಿಖ್ ಪ್ರತ್ಯೇಕತಾವಾದಿ ಉಗ್ರರ ಮೇಲಿನ ಅನುಕಂಪವೇ ಮುಳುವಾಯ್ತ. 2020ರ ಚುನಾವಣೆಯಲ್ಲಿ ಬಹುಮತ ಬರದ ಕಾರಣಕ್ಕಾಗಿ ಅಲ್ಲಿನ ಅಲ್ಪಸಂಖ್ಯಾತರನ್ನ ಪ್ರತಿನಿಧಿಸುವ NDP the new democratic ಪಾರ್ಟಿಯೊಂದಿಗೆ ಮೈತ್ರಿ ಮಾಡಿಕೊಂಡು Trudeau ಅಧಿಕಾರಕ್ಕೆ ಏರಿದ್ದರು. ಈ ಎನ್ಡಿಪಿಯು ಸಿಖ್ ಪ್ರತ್ಯೇಕತಾವಾದಿ ಸಂಘಟನೆಯನ್ನ ಬೆಂಬಲಿಸುವ ಪಕ್ಷವಾಗಿದ್ದು, ಅನಿವಾರ್ಯವಾಗಿ Trudeau ಕೂಡ ಸಿಖ್ ಪ್ರತ್ಯೇಕತಾವಾದಿ ಉಗ್ರರನ್ನ ಬೆಂಬಲಿಸುವ ಪರಿಸ್ಥಿತಿ ಬಂದೊದಗಿತು. ಆದರೂ ಭಾರತ ವಿರೋಧಿ ನೀತಿಯನ್ನು ತಾಳುವಷ್ಟರ ಮಟ್ಟಿಗೆ ಹೋಗುವ ಸನ್ನಿವೇಶವೇನೂ ಎದುರಾಗಲಿಲ್ಲ. ಆದರೆ ಅಪರಿಚಿತರಿಂದ ಬಲಿಯಾದ ಸಿಖ್ ಪ್ರತ್ಯೇಕತಾವಾದಿ ಉಗ್ರ ನಿಜ್ಜರ್ನ ಹತ್ಯೆ ವಿಚಾರದಲ್ಲಿ ಮಾತ್ರ Trudeau ಅಕ್ಷರಶಃ ಭಾರತ ವಿರೋಧಿ ನೀತಿಯನ್ನು ಅನುಸರಿಸಿದರು. ಕೆನಡಾದಲ್ಲಿದ್ದ ಭಾರತದ ರಾಯಭಾರಿಗಳನ್ನ ವಾಪಸ್ ಕರೆಸಿಕೊಳ್ಳುವ ಮಟ್ಟಿಗೆ ಈ ಬಿಕ್ಕಟ್ಟು ಮುಂದುವರಿಯಿತು. ಭಾರತದಲ್ಲಿದ್ದ Canada ರಾಯಭಾರಿಗಳನ್ನ ಉಚ್ಚಾಟನೆ ಮಾಡಿ ದೇಶ ಬಿಟ್ಟು ಹೋಗುವಂತೆ ಕೇಂದ್ರ ವಿದೇಶಾಂಗ ಇಲಾಖೆ ಆದೇಶ ಹೊರಡಿಸಿದ್ರು. ಇದು ಲಿಬರಲ್ ಪಕ್ಷದ ನಾಯಕರ ಅಸಮಾಧಾನಕ್ಕೆ ಕಾರಣವಾಯಿತು. Trudeau ರಾಜೀನಾಮೆ ನೀಡಬೇಕೆಂದು ಪಕ್ಷದ ಒಳಗೆ ಒತ್ತಾಯಗಳು ಕೇಳಿಬಂತು. ಅಷ್ಟು ಹೊತ್ತಿಗೆ ಅಮೆರಿಕಾದಲ್ಲೂ ರಾಜಕೀಯ ಬದಲಾವಣೆ ಆಯಿತು. ಭಾರತ ವಿರೋಧಿ ವಿಚಾರದಲ್ಲಿ ಸದ್ದಿಲ್ಲದೆ Canada ದೇಶಕ್ಕೆ ಬೆಂಬಲ ನೀಡುತ್ತಿದ್ದ ಅಧ್ಯಕ್ಷ ಜೋ ಬೈಡನ್ ಹೀನಾಯವಾಗಿ ಸೋತು ಡೊನಾಲ್ಡ್ trump ಮತ್ತೆ ಅಧ್ಯಕ್ಷರಾಗಿ ಆಯ್ಕೆಯಾದರು. ಇದು ಟ್ರುಡೋಗೆ ನುಂಗಲಾರದ ತುತ್ತಾಯಿತು.
ಹೇಳಿ ಕೇಳಿ Canada ಮತ್ತು ಅಮೆರಿಕ ಅಕ್ಕಪಕ್ಕದ ದೇಶಗಳು. trump ಕೆನಡಾದ ಮೇಲೆ 25% ಟ್ಯಾರಿಫ್ ಜಾಸ್ತಿ ಮಾಡುತ್ತಾರೆ ಎಂಬ ಸುದ್ದಿಗಳು ಕೇಳಿಬಂತು. ಅದರ ಜೊತೆಗೆ Canada ಅಮೆರಿಕದ 51ನೇ ರಾಜ್ಯವಾಗಿ ವಿಲೀನವಾಗಲಿ, ಆಗ ಟ್ಯಾರಿಫ್ ಪ್ರಶ್ನೆ ಉದ್ಭವಿಸುವುದಿಲ್ಲ ಎಂದು ಟ್ರೂಡೋ ರಾಜೀನಾಮೆ ಬಳಿಕ ಹೇಳಿಕೆ ನೀಡಿದ್ದಾರೆ. ಹೀಗಾಗಿ ಟ್ರೂಡೋ ಅನಿವಾರ್ಯವಾಗಿ ರಾಜೀನಾಮೆ ನೀಡಲೇಬೇಕಾದ ಪರಿಸ್ಥಿತಿ ಬಂದೊದಗಿತು.
This country deserves a real choice in the next election, and it has become clear to me that if I'm having to fight internal battles, I cannot be the best option in that election.
ಒಟ್ಟಿನಲ್ಲಿ ಹೇಳುವುದಾದ್ರೆ ಟ್ರೂಡೋ ತನ್ನ ಭಾರತ ವಿರೋಧಿ ನೀತಿಯಿಂದಾಗಿ ರಾಜೀನಾಮೆ ನೀಡಬೇಕಾಯಿತು. ಕೆನಡಾದ ಲಿಬರಲ್ ಪಕ್ಷದವರು ಇದರಿಂದ ಸಂತಸ ವ್ಯಕ್ತಪಡಿಸುತ್ತಿದ್ದರೆ ಭಾರತದಲ್ಲಿನ ಲಿಬರಲ್ಗಳು ಮಾತ್ರ ನೀರವ ಮೌನದಲ್ಲಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.